ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyasri Channabasavannasriganga ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಥೈರಾಯ್ಡ್ ಈ ಒಂದು ಸಮಸ್ಯೆಯ ಮಾಹಿತಿಯನ್ನು ನೋಡೋಣ. ಈ ಒಂದು ಸಮಸ್ಯೆನ ನಿವಾರಣೆ ಮಾಡಿಕೊಳ್ಳಿಕ್ಕೆ ಯಾವ ಪ್ರಾಣಾಯಾಮ ಮಾಡಬೇಕು, ಯಾವ ಮನೆಮದ್ದುಗಳನ್ನು ಮಾಡ್ಕೊಳ್ಬೇಕು, ಈ ಮನೆಮದ್ದುಗಳನ್ನು ಮತ್ತು ನಾ ಹೇಳಿರ್ತಕ್ಕಂಥ ಪ್ರಾಣಾಯಾಮವನ್ನು ಸರಿಯಾಗಿ ಮಾಡಿದ್ದೆ ಆದರೆ ಜೀವನ ಪರ್ಯಂತ ನೀವು ಥೈರಾಯ್ಡ್ಗೆ ಔಷಧಿ ತೆಗೆದುಕೊಳ್ಳಬೇಕಾಗಿರೋ ಅವಶ್ಯಕತೆ ಇಲ್ಲ. ಥೈರಾಯ್ಡನ್ನು ನೀವು ಗುಣಪಡಿಸ್ಕೊಳ್ಬೋದು. ನಾ ಹೇಳೋ ಮಾತು ಅರ್ಥ ಮಾಡ್ಕೊಳ್ಳಿ. ಥೈರಾಯ್ಡನ್ನು ನಾನು ಗುಣಪಡಿಸ್ತೇನೆ ಅಂತ ಹೇಳ್ತಾ ಇಲ್ಲ, ಥೈರಾಯ್ಡನ್ನು ನೀವು ಗುಣಪಡಿಸ್ಕೊಳ್ಬಹುದು ಅಂತ ಶಕ್ತಿ ನಿಮ್ಮಲ್ಲಿದೆ. ಅದನ್ನು ಹೇಗೆ ನೀವು ಗುಣಪಡಿಸ್ಕೊಳ್ಬೇಕು ಅನ್ನೋದನ್ನು ಹೇಳ್ತೇನೆ. ಎರಡು ರೀತಿ ಥೈರಾಯ್ಡ್ ಬರ್ತದೆ. ಒಂದು ಹೈಪರ್ ಥೈರಾಯ್ಡಿಸಮ್ ಮತ್ತು ಹೈಪೋ ಥೈರಾಯ್ಡಿಸಮ್ ಅಂತೇಳಿ. ಹೈಪರ್ ಥೈರಾಯ್ಡಿಸಮ್ ಅಂತ ಹೇಳಿದ್ರೆ ಆ ಒಂದು ಥೈರಾಯ್ಡ್ ಹಾರ್ಮೋನ್ ಹೈಪರ್ ಆ್ಯಕ್ಟಿವ್ ಆಗಿ ಇರ್ತದೆ ಆ ಗ್ಲ್ಯಾಂಡು. ಅಲ್ಲೇನಾಗ್ತದೆ ಅಂತ ಹೇಳಿದ್ರೆ ಟಿ ಎಸ್ ಎಚ್ ವ್ಯಾಲ್ಯೂ ತುಂಬ ಕಮ್ಮಿ ಆಗ್ತದೆ, ಅವಶ್ಯಕತೆಗಿಂತನೂ ಕಮ್ಮಿ ಆಗ್ತದೆ, ಜೀರೋ ಪಾಯಿಂಟ್ ಫೈವ್ಗಿಂತನೂ ಕಮ್ಮಿ ಆಗ್ತದೆ. ಜೀರೋ ಪಾಯಿಂಟ್ ಫೈವ್ ಇಂದ ಫೈವ್ ಪಾಯಿಂಟ್ ಫೈವ್ ಹೊರಗಡೆ ಇದ್ದರೆ ಟಿ ಎಸ್ ಎಚ್ಚು ನಾರ್ಮಲ್. ಅದು ಫೈವ್ ಪಾಯಿಂಟ್ ಫೈವ್ ಮೇಲೆ ಹೋದರೆ ಹೈಪೋಥೈರಾಯ್ಡಿಸಮ್, ಜೀರೋ ಪಾಯಿಂಟ್ ಫೈವ್ಕ್ಕಿಂತ ಒಳಗಡೆ ಬಂದರೆ ಅದು ಹೈಪರ್ ಥೈರಾಯ್ಡಿಸಮ್ ಅಂತ ಕರೆಸ್ಕೊಳ್ತದೆ. ಹೈಪೋಥೈರಾಯ್ಡಿಸಮ್ ಅಂತ ಹೇಳಿದ್ರೆ ಅದು ಥೈರಾಯ್ಡ್ ಹಾರ್ಮೋನು ಹೆಚ್ಚಿಗೆ ಆಗ್ತಾ ಹೋಗ್ತದೆ, ಟಿ ಎಸ್ ಎಚ್ ಜಾಸ್ತಿ ಆಗ್ತಾ ಹೋಗ್ತದೆ. ಅಲ್ಲಿ ಏನಾಗ್ತಾನೆ, ಮನುಷ್ಯ ದಪ್ಪ ಆಗ್ತಾ ಹೋಗ್ತಾನೆ. ಹೆಣ್ಮಕ್ಳ ಲಕ್ಷಣಗಳನ್ನು ನೋಡ್ತಾ ಹೋದರೆ ಹೆಣ್ಮಕ್ಳಲ್ಲಿ ಮೇಲ್ ಹಾರ್ಮೋನ್ಗಳು ಪ್ರೊಡ್ಯೂಸ್ ಆಗ್ತವೆ, ಟೆಸ್ಟೋಸ್ಟಿರಾನಿನ್ ಅಂತಕ್ಕಂಥ ಹಾರ್ಮೋನ್ಗಳು. ಅದು ಜಾಸ್ತಿ ಪ್ರೊಡ್ಯೂಸ್ ಆಗಿ ಹೆಣ್ಮಕ್ಳಿಗೆ ಮೀಸೆ ಬರಲಿಕ್ಕೆ ಪ್ರಾರಂಭ ಆಗ್ತದೆ, ಎದೆ ಮೇಲೆ ಕೂದಲು ಬರಲಿಕ್ಕೆ ಪ್ರಾರಂಭ ಆಗ್ತದೆ, ತುಂಬ ಮುಖ ಎಲ್ಲ ಗಡಸು ಗಡಸಾಗ್ಲಿಕ್ಕೆ ಪ್ರಾರಂಭ ಆಗ್ತದೆ. ಋತು ಮಾಸಿಕವಾಗಿ ಬರ್ತಕ್ಕಂಥ ಋತು ಹೆಚ್ಚು ಕಮ್ಮಿ ಆಗ್ಲಿಕ್ಕೆ ಪ್ರಾರಂಭ ಆಗ್ತದೆ, ಋತು ಸಮಯಕ್ಕೆ ಸರಿಯಾಗಿ ಬರೋದಿಲ್ಲ, ಮೆನ್ಸಸ್ಸು, ಗರ್ಭಕೋಶದಲ್ಲಿ ಗಂಟಾಗಲಿಕ್ಕೆ, ಪಿ ಸಿ ಒ ಡಿ ಈ ಥರದ್ದೆಲ್ಲ ಸಮಸ್ಯೆಗಳಾಗ್ಲಿಕ್ಕೆ ಪ್ರಾರಂಭ ಆಗ್ತವೆ ಹೈಪೋಥೈರಾಯ್ಡಿಸಮಲ್ಲಿ. ಹೈಪರ್ ಥೈರಾಯ್ಡಿಸಮಲ್ಲಿ ಶರೀರ ಏನಾಗ್ತದೆ, ಇದ್ರ ಉಲ್ಟಾ ತೆಳ್ಳಗಾಗ್ತಾ ಬರ್ತಾನೆ. ಹೈಪೋಥೈರಾಯ್ಡಿಸಮಲ್ಲಿ ದಪ್ಪ ಆದರೆ ಹೈಪರ್ ಥೈರಾಯ್ಡಿಸಮಲ್ಲಿ ಅವನು ತೆಳ್ಳಗಾಗ್ತಾನೆ. ತುಂಬ ಒಣಕಲು ಶರೀರ, ಸುಸ್ತು, ನಿಶಕ್ತಿ, ಆಯಾಸ, ಎದೆ ಬಡಿತ ವೇಗ ಆಗೋದು, ಆಮೇಲೆ ತಲೆ ಸುತ್ತೋದು, ನಿದ್ದೆ ಸರಿಯಾಗಿ ಬರದೇ ಇರ್ತಕ್ಕಂಥದ್ದು, ಕೈಕಾಲೆಲ್ಲ ಜೋಮ್ ಹಿಡ್ಕೊಳ್ತಕ್ಕಂಥದ್ದು, ಸಂಪೂರ್ಣವಾಗಿ ಮಾನಸಿಕ ಒತ್ತಡಗಳು ಹೆಚ್ಚಾಗ್ತಕ್ಕಂಥದ್ದು, ಟೆನ್ಷನ್ನು, ಎಂಗ್ಸೈಟಿ, ಡಿಪ್ರೆಷನ್, ಹೀಗೆ ಹೈಪೋ ಮತ್ತು ಹೈಪರ್ ಥೈರಾಯ್ಡಿಸನ ಹೈ ಹೈಪರ್ ಥೈರಾಯ್ಡಿಸಮಿನ ಕೆಲವೊಂದು ಲಕ್ಷಣಗಳನ್ನು ನಾನು ನಿಮಗೆ ಹೇಳಿದೆ. ಈ ಹೈಪೋಥೈರಾಯ್ಡಿಸಮ್ ಆಗಿರ್ಬೋದು, ಹೈಪರ್ ಥೈರಾಯ್ಡಿಸಮ್ ಆಗಿರ್ಬೋದು, ನಾವೇನು ಮಾಡ್ತೇವೆ, ಔಷಧಿಗಳಲ್ಲಿ ಈ ಇಂಗ್ಲೀಷ್ ಔಷಧಿಗಳನ್ನ ತೆಗೆದುಕೊಳ್ತಾ ಇರ್ಬೇಕಾದ್ರೆ ಹೈಪೋಥೈರಾಯ್ಡಿಸಮ್ಗೆ ಔಷಧಿ ಬೇರೆ, ಹೈಪರ್ ಥೈರಾಯ್ಡಿಸಮ್ಗೆ ಔಷಧಿ ಬೇರೆ. ಆದರೆ ನಾನು ಹೇಳ್ತಕ್ಕಂಥ ಈ ಮನೆಮದ್ದು ಯೋಗ ನಿಮಗೆ ಹೈಪೋಥೈರಾಯ್ಡಿಸಮ್ ಆದರೂ ಇರಬಹುದು, ಹೈಪರ್ ಥೈರಾಯ್ಡಿಸಮ್ ಆದರೂ ಇರ್ಬೋದು, ಎರಡನ್ನೂ ಬ್ಯಾಲೆನ್ಸ್ ಮಾಡುತ್ತೆ. ಅಲ್ಲಿ ಹೆಚ್ಚಿಗೆ ಆದಾಗ ಅದನ್ನು ಕಡಿಮೆ ಮಾಡ್ಲಿಕ್ಕೆ ಮಾತ್ರೆ ಕೊಡ್ತಾರೆ, ಕೆಲವೊಮ್ಮೆ ಕಮ್ಮಿ ಆಗ್ಬಿಡ್ತದೆ, ಮತ್ತು ಕಮ್ಮಿ ಆಗಿರೋದನ್ನ ಹೆಚ್ಚಿಗೆ ಮಾಡ್ಲಿಕ್ಕೆ ಮಾತ್ರೆ ಕೊಡಬೇಕಾಗುತ್ತೆ. ಅದಕ್ಕೆ ಬ್ಯಾಲೆನ್ಸ್ ಮಾಡ್ತಕ್ಕಂಥದ್ದು ಜೀವನದಲ್ಲಿ ಪರಿಪೂರ್ಣವಾಗಿರ್ತಕ್ಕಂಥ ಪರಿಹಾರ ಅಂತಕ್ಕಂಥದ್ದು ನಾವು ಕಾಣಬೇಕಾಗ್ತದೆ. ಅಂತಹ ಥೈರಾಯ್ಡ್ ಹಾರ್ಮೋನನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಇರತಕ್ಕಂಥ ಕೆಲವೊಂದಿಷ್ಟು ಯೋಗಾಸನಗಳ ಅಭ್ಯಾಸವನ್ನು, ಪ್ರಾಣಾಯಾಮದ ಅಭ್ಯಾಸವನ್ನು ಹಾಗೂ ಮನೆ ಮದ್ದಿನ ಪ್ರಯೋಗವನ್ನು ಹೇಳ್ತೇನೆ. ಇದನ್ನು ಮಾಡೋದ್ರಿಂದ ನಿಮ್ಮ ಥೈರಾಯ್ಡ್ ಕಂಪ್ಲೀಟಾಗಿ ನಾರ್ಮಲ್ ಆಗ್ತಾ ಬರ್ತದೆ. ಮೊದಲನೇದು ಯೋಗಾಸನಗಳನ್ನು ಹೇಳ್ತೇನೆ, ಅದು ಚಿತ್ರದಲ್ಲಿ ತೋರಿಸ್ತಾರೆ, ಅದನ್ನು ನೀವು ಮಾಡಬೇಕು. ಏನು ಅಂದರೆ, ಮೊದಲನೇ ಆಸನ ಈ ಸರ್ವಾಂಗಾಸನ. ಸರ್ವಾಂಗಾಸನ ಸರ್ವಾಂಗಾಸನವನ್ನು ಮಾಡಲಿಕ್ಕೆ ಆಗದೇ ಇರೋರು ಏನು ಮಾಡಬೇಕು? ಸರ್ವಾಂಗಾಸನವನ್ನು ಮಾಡಲಿಕ್ಕೆ ಆಗದೇ ಇರತಕ್ಕಂಥವ್ರು ಅಟ್ಲೀಸ್ಟ್ ನೀವು ಯಾವ ಆಸನ ಮಾಡಬೇಕು ಅಂತ ಹೇಳಿದ್ರೆ ಉಷ್ಟ್ರಾಸನ ಮಾಡಬೇಕು. ಉಷ್ಟ್ರಾಸನ, ಸರ್ವಾಂಗಾಸನ ಮತ್ತು ಉಷ್ಟ್ರಾಸನ ಎರಡೂ ಮಾಡ್ಬೋದು. ಸರ್ವಾಂಗಾಸನ ಮಾಡಲಿಕ್ಕಾಗದೇ ಅಟ್ಲೀಸ್ಟ್ ಉಷ್ಟ್ರಾಸನ. ಆಮೇಲೆ ಪವನ ಮುಕ್ತಾಸನ ಹಾಗೂ ಭುಜಂಗಾಸನ, ಶಲಭಾಸನ, ಜೊತೆಗೆ ಈ ಮಂಡೂಕಾಸನ, ಇವಿಷ್ಟೆಲ್ಲ ಆಸನಗಳನ್ನ ಅಭ್ಯಾಸ ಮಾಡೋದು. ಒಂದೊಂದು ಆಸನವನ್ನು ಮೂರರಿಂದ ಐದು ನಿಮಿಷದವರೆಗೆ ಅಭ್ಯಾಸ ಮಾಡೋದು. ಇದಾಯ್ತಾ? ಇವೆಲ್ಲ ಆಸನ ಆದಮೇಲೆ ಮಕರಾಸನ ಮಾಡಬೇಕು, ರಿಲ್ಯಾಕ್ಸ್ ಮಾಡಬೇಕು ಮಕರಾಸನದಲ್ಲಿ. ಈ ಮಕರಾಸನ ಮುಗಿದ ನಂತರ ನೆಕ್ಸ್ಟ್ ಆಸನ ಯಾವುದು ಅಂತ ಹೇಳಿದ್ರೆ ನೆಕ್ಸ್ಟು ಪ್ರಾಣಾಯಾಮಗಳನ್ನ ಮಾಡಬೇಕು. ಅದರಲ್ಲಿ ಮೊದಲನೇ ಪ್ರಾಣಾಯಾಮ ಶಂಖ ಮುದ್ರೆಯಲ್ಲಿ ಹೀಗೆ ಇಟ್ಕೊಳ್ಬೇಕು. ಎಡಗೈಯಲ್ಲಿ ಬಲಗೈ ಹೆಬ್ಬೆರಳನ್ನು ಹಾಕಿ ಈ ರೀತಿ ಶಂಖಾಕಾರ ಮಾಡಿ ನಾ ಏನು ಮಾಡಿದೆ ಅಂದರೆ ಉಸಿರನ್ನ ಒಳಗಡೆ ಎಳ್ಕೊಂಡೆ, ಗಂಟಲಲ್ಲಿ ಶಬ್ದ ಮಾಡ್ತಾ ಮಾಡ್ತಾ. ಆಮೇಲೆ ಉಸಿರು ಒಳಗಡೆ ಎಳ್ಕೊಂಡು ಉಸಿರನ್ನ ಒಳಗಡೆ ನಿಲ್ಲಿಸಿ ಗದ್ದವನ್ನು ಎದೆಗೆ ತಾಗಿಸಿದೆ. ಇದಕ್ಕೆ ಜಾಲಂಧರ ಬಂಧ ಅಂತ ಹೇಳ್ತಾರೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟೊತ್ತು ಉಸಿರನ್ನ ಒಳಗಡೆ ನಿಲ್ಲಿಸಿ ಎಡಗಡೆ ಉಸಿರು ಬಿಟ್ಟೆ.
ಇದು ಉಜ್ಜಾಯಿ ಪ್ರಾಣಾಯಾಮ. ಇದನ್ನು ಮಾಡೋದ್ರಿಂದ ಥೈರಾಯ್ಡ್ ಗ್ರಂಥಿ ಹಂಡ್ರೆಡ್ ಪರ್ಸೆಂಟ್ ಆ್ಯಕ್ಟಿವೇಟ್ ಆಗ್ತದೆ. ಬಹಳ ಜನರು ಒಂದೇ ತಿಂಗಳಲ್ಲಿ ಥೈರಾಯ್ಡ್ ಸಮಸ್ಯೆಯಿಂದ ಹೊರಗಡೆ ಬಂದಿದ್ದಾರೆ. ಈ ಪ್ರಾಣಾಯಾಮ the best ಪ್ರಾಣಾಯಾಮ. ಈ ಪ್ರಾಣಾಯಾಮವನ್ನು ಮೊದಲು ಒಂದು ಐದು ನಿಮಿಷ ಮಾಡಿ, ಆಮೇಲೆ ಕಪಾಲಭಾತಿ ಮಾಡಿ ಹತ್ತು ನಿಮಿಷ ಇದೇ ಮುದ್ರಲ್ಲಿ ಇಟ್ಕೊಂಡು, ಆಮೇಲೆ ಪುನಃ ಮತ್ತೊಂದು ಐದು ನಿಮಿಷ ಮಾಡಿ ಉಜ್ಜಾಯಿ ಪ್ರಾಣಾಯಾಮನ. ನಾನು ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ನೀವು ಹೋಲ್ಡ್ ಮಾಡ್ಬೇಕು. ನಾ ಯಾಕೆ ಬೇಗ ಮಾಡಿ ತೋರಿಸ್ತೇನೆ ಅಂದರೆ ಸಮಯದ ಅಭಾವ, ನಿಮಗೆ ತೋರಿಸ್ಬೇಕಷ್ಟೆ. ಈ ಪ್ರಾಣಾಯಾಮಗಳನ್ನ ಸರಿಯಾಗಿ ಕಲಿಬೇಕು. ನಾವೇನು ಮಾಡ್ತೇವೆ ಅಂದರೆ ಐದು ದಿವಸದ ವಿಶೇಷ ಯೋಗ ತರಬೇತಿ ಶಿಬಿರಗಳನ್ನ ಮಾಡ್ತೇವೆ. ಬಿ ಪಿ, ಥೈರಾಯ್ಡು, ಶುಗರು ಇಂಥವೆಲ್ಲ ಸಮಸ್ಯೆ ಇರ್ತಕ್ಕಂಥವ್ರು ಆ ಶಿಬಿರದಲ್ಲಿ ಅಟೆಂಡ್ ಆಗ್ತಾರೆ. ಐದು ದಿವಸದಲ್ಲಿ ಅವ್ರಿಗೆ ಭಾಳ ಒಳ್ಳೆಯ ಬದಲಾವಣೆ ಬರ್ತದೆ. ಕೆಲವೊಬ್ಬರು ಈ ಮಾತ್ರೆಗಳನ್ನೇ ಬಿಡ್ತಕ್ಕಂಥ ಪರಿಸ್ಥಿತಿ ಎದುರಾಗ್ತದೆ. ಅಷ್ಟು ಬೇಗ ಅವರು ಆ ಯೋಗಕ್ಕೆ ಹೊಂದ್ಕೊಳ್ತಾರೆ. ತಮಗೆ ಏನಾದರೂ ಆಸಕ್ತಿ ಇದ್ದರೆ ಈ ಒಂದು ಯೋಗ ಶಿಬಿರಗಳಲ್ಲಿ ತಾವು ಕೂಡ ಪಾಲ್ಗೊಳ್ಬೋದು. ಹೀಗೆ ಉಜ್ಜಾಯಿ ಪ್ರಾಣಾಯಾಮ, ಉಜ್ಜಾಯಿ ಪ್ರಾಣಾಯಾಮದ ನಂತರ ನಾಡಿ ಶುದ್ಧಿ ಪ್ರಾಣಾಯಾಮ. ಎರಡು ಬಾರಿ ಶ್ವಾಸ ತೆಗೆದುಕೊಂಡ್ಬಿಟ್ಟು ಮೂರನೇ ಬಾರಿ ಶ್ವಾಸ ತೆಗೆದುಕೊಂಡು ಎಡಗಡೆ ಶ್ವಾಸವನ್ನು ಬಿಡೋದು, ಎಡಗಡೆನೇ ಶ್ವಾಸ ತೆಗೆದುಕೊಂಡು ಬಲಗಡೆ ಬಿಡೋದು, ಬಲಗಡೆಯಿಂದ ಎಡಕ್ಕೆ, ಎಡಗಡೆಯಿಂದ ಬಲಕ್ಕೆ, ನಾಡಿ ಶುದ್ಧಿ ಪ್ರಾಣಾಯಾಮ. ಈ ಪ್ರಾಣಾಯಾಮ ಸಂಪೂರ್ಣವಾಗಿ ಇದರ ವಿಳಾ ಒಂದು ವಿಶೇಷವಾಗಿರ್ತಕ್ಕಂಥ ಸಂಪೂರ್ಣ ಮಾಹಿತಿ ಬೇಕು ಅಂತ ಹೇಳಿದ್ರೆ ವೈದ್ಯಶ್ರೀ ಚನ್ನಬಸವಣ್ಣ ಅಂತ ಯೂಟ್ಯೂಬ್ ಚಾನಲ್ನಲ್ಲಿ ನಾಡಿ ಶುದ್ಧಿ ಪ್ರಾಣಾಯಾಮದ ಒಂದು ವಿಡಿಯೋ ಮಾಡಿದ್ದೇವೆ. ಅದರಲ್ಲಿ ನೀವು ಸರ್ಚ್ ಮಾಡೋದ್ರಿಂದ ನಾಡಿ ಶುದ್ಧಿ ಪ್ರಾಣಾಯಾಮ ಹೇಗೆ ಮಾಡಬೇಕು, ಅದರ ವೈಜ್ಞಾನಿಕತೆ ಏನು, ಅದರಿಂದ ಆಗ್ತಕ್ಕಂಥ ಬದಲಾವಣೆಗಳೇನು ಎಲ್ಲವನ್ನು ವಿವರವಾಗಿ ಅಲ್ಲಿ ಹೇಳಿದ್ದೇವೆ. ಅದನ್ನು ನೀವು ತಿಳ್ಕೊಳ್ಬೋದು. ಹಾಗೆಯೇ ನಾಡಿ ಶುದ್ಧಿ ಪ್ರಾಣಾಯಾಮದ ನಂತರ ಕೊನೆಗೆ ಮತ್ತೆ ಭ್ರಾಮರಿ ಪ್ರಾಣಾಯಾಮ. ಹೀಗೆ ಈ ಒಂದು ಪ್ರಾಣಾಯಾಮಕ್ಕೆ ಭ್ರಾಮರಿ ಅಂತ ಹೇಳ್ತಾರೆ. ಇದನ್ನು ಅಭ್ಯಾಸ ಮಾಡೋದು. ಇವಿಷ್ಟೆಲ್ಲ ಸರಿಯಾಗಿ ಮಾಡಬೇಕು. ಹತ್ತು ನಿಮಿಷ ಮೊದಲು ಐದು ನಿಮಿಷ ಉಜ್ಜಾಯಿ, ಆಮೇಲೆ ಹತ್ತು ನಿಮಿಷ ಕಪಾಲಭಾತಿ, ಆಮೇಲೆ ಮತ್ತೆ ಐದು ನಿಮಿಷ ಉಜ್ಜಾಯಿ, ಆಮೇಲೆ ನಾಡಿ ಶುದ್ಧಿ ಪ್ರಾಣಾಯಾಮ, ಆಮೇಲೆ ಕೊನೆಗೆ ಭ್ರಾಮರಿ ಪ್ರಾಣಾಯಾಮ. ಇಷ್ಟು ಮಾಡಿದರೆ ನಾಡಿ ಶುದ್ಧಿ ಪ್ರಾಣಾಯಾಮ ಒಂದು ಹತ್ತು ಹದಿನೈದು ನಿಮಿಷ, ಭ್ರಾಮರಿ ಪ್ರಾಣಾಯಾಮ ಒಂದು ಐದು ಹತ್ತು ನಿಮಿಷ ಮಾಡಿದರೆ ಇಷ್ಟೆಲ್ಲ ಪ್ರಾಣಾಯಾಮ ಮಾಡಲಿಕ್ಕೆ ನಲವತ್ತೈದರಿಂದ ಐವತ್ತು ನಿಮಿಷ ಬೇಕು. ಇಷ್ಟು ಡೈಲಿ ನೀವು ಮಾಡಬೇಕು. ಒಂದು ಹದಿನೈದು ಇಪ್ಪತ್ತು ನಿಮಿಷ ಯೋಗಾಸನ ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಥೈರಾಯ್ಡ್ ಸಮಸ್ಯೆ ನೀವು ಹೊರಗಡೆ ಬರಬಹುದು. ಒಂದಿಷ್ಟು ಮನೆ ಮದ್ದನ್ನು ಹೇಳ್ತೇನೆ. ಏನು ಅಂದರೆ, ಒಂದು ಚಮಚದಷ್ಟು ಬೆಲ್ಲ, ಒಂದು ಚಮಚದಷ್ಟು ಮೆಂತ್ಯ ಪೌಡ್ರು, ಒಂದು ಚಮಚ ತುಪ್ಪ, ಈ ಮೂರನ್ನು ಸೇರಿಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಬೇಕು. ತಿಂದ ಮೇಲೆ ಬಿಸಿನೀರು ಕುಡಿಬೇಕು. ಆಮೇಲೆ ಬೆಳಗ್ಗೆ ಸಂಜೆ ಧನಿಯಾ ಕಷಾಯವನ್ನು ಕುಡಿಬೇಕು. ಎರಡು ಗ್ಲಾಸ್ ನೀರಿನಲ್ಲಿ ಒಂದು ಚಮಚ ಧನಿಯಾ ಪೌಡ್ರನ್ನ ಹಾಕಿ ಅರ್ಧ ಗ್ಲಾಸಿಗಿಳಿಸಿ ಅದನ್ನು ಬೆಳಗ್ಗೆ ನೀವು ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು. ಸಾಯಂಕಾಲ ನೀವು ಆಹಾರದ ನಂತರ ಕುಡಿಬೇಕು ಧನಿಯಾ ಕಷಾಯ. ಇದಾದ ಮೇಲೆ ಮತ್ತೊಂದು ಮನೆಮದ್ದು ಅಂತ ಹೇಳಿದರೆ, ರಾತ್ರಿ ಆಹಾರದಕ್ಕಿಂತ ಮೊದಲು ಅಥವಾ ಆಹಾರವನ್ನೇ ಅದನ್ನು ಮಾಡ್ಕೊಳ್ಬೋದು. ಹುರುಳಿ ಹಿಟ್ಟನ್ನು ಗಂಜಿ ಮಾಡಿ ಕುಡಿಬೇಕು. ಇದಿಷ್ಟು ಮಾಡಬೇಕು. ಆಮೇಲೆ ನೀವು ಇನ್ನೊಂದು ಕಷಾಯ ಕುಡಿಬೋದು, ಇದೆಲ್ಲ ಕಡೆ ಸಿಗೋದಿಲ್ಲ, ಆದರೂ ಹೇಳ್ತೇನೆ ನಿಮಗೆ. ಇದಕ್ಕೆ ಬಸವನ ಪಾದದ ಗಿಡ ಅಂತಾರೆ ಆಯುರ್ವೇದದಲ್ಲಿ. ಇದನ್ನು ಕಾಂಚನಾರ ಅಂತ ಹೇಳ್ತಾರೆ, ಕಂಚವಾಳ ಅಂಥೇಳಿ ಕನ್ನಡದಲ್ಲಿ ಹೇಳ್ತಾರೆ. ಇದು ನೋಡಿ, ಬಸವನ ಪಾದ ಅಂದರೆ ಎತ್ತುಗಳ ಒಂದು ಕಾಲಿನ ಆಕಾರದಲ್ಲಿ ಇದರ ಎಲೆ ಇದೆ. ಎತ್ತುಗಳಿರ್ತವೆ, ಹಸು ಮತ್ತು ಎತ್ತು. ಅದೇ ರೀತಿಯಾಗಿ ಈ ಒಂದು ಎಲೆಯ ಆಕೃತಿ ಇರೋದ್ರಿಂದ, ಪಾದದ ಆಕೃತಿ ಇರೋದ್ರಿಂದ ಇದನ್ನು ಬಸವನ ಪಾದದ ಗಿಡ ಅಂತ ಹೇಳ್ತಾರೆ. ಇದರ ಎಲೆ ಅಥವಾ ಚಕ್ಕೆಯನ್ನು ನೀವು, ಚಕ್ಕೆ ಆದರೆ ಒಂದು ಹತ್ತಿಪ್ಪತ್ತು ಗ್ರಾಮು ಎರಡು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಸೇವನೆ ಮಾಡಿದ್ರೆ ಥೈರಾಯ್ಡ್ ಗ್ರಂಥಿ ಮೇಲೆ ಭಾಳ ಬೇಗ ಪ್ರಭಾವ ಬೀರ್ತದೆ. ಕೆಲವೊಬ್ರಿಗೆ ಗಾಯ್ಟರ್ ಆಗಿರುತ್ತೆ, ಗಂಟಾಗಿಬಿಟ್ಟಿರ್ತದೆ, ಆ ಗಂಟನ್ನು ವೇಗವಾಗಿ ಕರಗಿಸ್ತದೆ. ಶರೀರದಲ್ಲಿ ಎಲ್ಲೇ ಗುಲ್ಮಗಳಾದರೂ ಕೂಡ ಆ ಒಂದು ಗುಲ್ಮಗಳನ್ನು ಬೇಗ ಗುಣಪಡಿಸ್ತಕ್ಕಂಥ ಶಕ್ತಿ ಇದರಲ್ಲಿದೆ. ಇದರ ಸೊಪ್ಪನ್ನು ಅರಿದು ಬೇಕು ಅರಿದು ಬೇಕಾದ್ರೆ ಗಂಟ್ಲಿಗೆ ಹಚ್ಕೋಬೋದು. ಆಮೇಲೆ ಇದರದ ಚಕ್ಕೆ ಮತ್ತು ಚಕ್ಕೆ ಮತ್ತು ಎಲೆ, ಎಲೆ ಆದರೆ ಒಂದು ಮುಷ್ಟಿ ಎರಡು ಗ್ಲಾಸ್ ನೀರಲ್ಲಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸ್ಬೇಕು. ಅಥವಾ ಚಕ್ಕೆ ಆದರೆ ಒಂದು ಹತ್ತು ಇಪ್ಪತ್ತು ಗ್ರಾಮ್ನಷ್ಟು ಚಕ್ಕೆ ಒಂದು ಎರಡು ಗ್ಲಾಸ್ ನೀರಲ್ಲಿ ಕುದಿಸಿ ಅದನ್ನು ಅರ್ಧ ಗ್ಲಾಸ್ ಇಳಿಸಿ ಅದನ್ನು ಸೇವನೆ ಮಾಡಬೇಕು. ಹೀಗೆ ಎರಡು ಬಾರಿ ಇದರ ಕಷಾಯವನ್ನು ಕುಡಿಯೋದು. ಅರ್ಧ ಗ್ಲಾಸ್ ಅಂದರೆ ಒಂದು ಅಂದಾಜು ಒಂದು ಅರವತ್ತು ಎಪ್ಪತ್ತು ಎಮ್ ಎಲ್ವರೆಗೂ ಇದು ಸೇವನೆ ಮಾಡ್ಬೋದು. ಐದು ವರ್ಷದ ಒಳಗಿನ ಮಕ್ಕಳು ಸೇವನೆ ಮಾಡಲಿಕ್ಕಾಗಲ್ಲ. ಗರ್ಭಿಣಿ ಸ್ತ್ರೀಯರು ಮತ್ತು ಸ್ತನಪಾನ ಮಾಡಿಸ್ತಕ್ಕಂಥ ಸ್ತ್ರೀಯರು ಇದರ ಕಷಾಯವನ್ನು ಕುಡಿಲಿಕ್ಕೆ ಬರೋದಿಲ್ಲ. ಆಮೇಲೆ ಏನಾದ್ರು ಭಯಾನಕವಾಗಿ ಆರೋಗ್ಯದ ಸಮಸ್ಯೆಗಳಿಂದ ಬಳಲ್ತಾ ಇದ್ದರೆ ಅಂಥವ್ರು ಕೂಡ ಇದನ್ನು ಕುಡ್ಲಿಕ್ಕಾಗಲ್ಲ. ಉಳಿದಂತೆ ಎಲ್ಲರೂ ಇದು ಪ್ರಯೋಗವನ್ನು ಮಾಡಿಕೊಂಡು ಥೈರಾಯ್ಡ್ ಸಮಸ್ಯೆನ ನಿವಾರಣೆ ಮಾಡಿಕೊಳ್ಳಬಹುದು. ಆತ್ಮೀಯರೇ, ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ನಾ ಹೇಳಿರ್ತಕ್ಕಂಥ ಈ ಮನೆಮದ್ದಿನ ಪ್ರಯೋಗವನ್ನು ಒಂದು ಎರಡು ಮೂರು ತಿಂಗಳು ಮಾಡ್ಬೋದು. ಈ ಯೋಗವನ್ನು ಜೀವನ ಪರ್ಯಂತ ಮಾಡಿದರೆ ಏನು ತೊಂದರೆ ಇಲ್ಲ. ಬರೀ ಥೈರಾಯ್ಡ್ಗೆ ಅಷ್ಟೇ ಅಲ್ಲ, ನಿಮ್ಮ ಸರ್ವ ರೋಗಗಳಿಗೂ ಕೂಡ ಪ್ರಾಣಾಯಾಮ ಸಂಜೀವಿನಿ. ಯೋಗ ಮತ್ತು ಆಯುರ್ವೇದ ಎರಡೂ ಕಾಂಬಿನೇಷನ್ನಿಂದ ನಿಮ್ಮ ಜೀವನವನ್ನು ನೀವು ನಡೆಸಿದರೆ ಜೀವನದಲ್ಲಿ ನೀವು ಸುಖ, ಶಾಂತಿ, ನೆಮ್ಮದಿಯಿಂದ ಆನಂದವಾಗಿ ಬದುಕಬೋದು. ಯಾಕಂದರೆ ಇವೆರಡು ನಮ್ಮ ದೇಶದ ಎರಡು ಕಣ್ಣುಗಳಿದ್ದಂಗೆ, ಯೋಗ ಮತ್ತು ಆಯುರ್ವೇದ.
ಈ ಕಣ್ಣುಗಳನ್ನೇ ಕಿತ್ತರೆ ದೇಶದ ಭವಿಷ್ಯ ಎಲ್ಲಿದೆ? ಅದಕ್ಕೆ ನಮ್ಮ ಉದ್ದೇಶ ಏನು ಅಂತ ಹೇಳಿದರೆ, ಕರ್ನಾಟಕದಲ್ಲಿ ಆಯುರ್ವೇದ ಮತ್ತು ಯೋಗದ ಜ್ಞಾನವನ್ನು ಮನೆ ಮನೆಗಳಿಗೂ ತಲುಪಿಸ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ತಮ್ಮ ಸಹಕಾರ ಬೇಕು. ಯಾಕಂದರೆ ನಾವೇನೋ ಹೆಂಗೋ ಬದುಕಿ ಹೋಗ್ತಾ ಇದ್ದೇವೆ, ನಮ್ಗೆ ಆಯಸ್ಸು ಮುಗಿತಾ ಇದೆ. ಆದರೆ ಮುಂದಿನ ಮಕ್ಕಳ ಭವಿಷ್ಯಕ್ಕೆ ನಾವು ಒಳ್ಳೆಯದನ್ನು ಮಾಡಲೇಬೇಕಾಗಿರೋ ಅನಿವಾರ್ಯತೆ ಇದೆ. ಯಾಕಂದರೆ ನೂರು ವರ್ಷ ಬದುಕುವ ಮನುಷ್ಯ ಅರವತ್ತು ವರ್ಷಕ್ಕೆ ಬದುಕಕ್ಕೂ ಕೂಡ ಕಷ್ಟಪಡ್ತಾ ಇದ್ದಾನೆ. ಇನ್ನು ಮುಂದಿನ ಪೀಳಿಗೆ ಮೂವತ್ತು ವರ್ಷಕ್ಕೆ ಸಾಯೋ ಪರಿಸ್ಥಿತಿ ಎದುರಾದರೂ ನಾವು ಸಂದೇಹ ಪಡುವ ಅವಶ್ಯಕತೆ ಇಲ್ಲ. ಅದಕ್ಕೆ ನಾವೀಗ ಮತ್ತೆ ಪುನಃ ಭಾರತೀಯ ವಿಜ್ಞಾನವನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋ ಅಗತ್ಯತೆ, ಅನಿವಾರ್ಯತೆ ಎದುರಾಗಿದೆ. ಇಲ್ಲಾಂದರೆ ದುಡ್ದಿರೋ ದುಡ್ಡೆಲ್ಲ ಆಸ್ಪತ್ರೆ ಪಾಲಾಗ್ತದೆ. ಆಸ್ತಿ ಅಂತಸ್ತು ಮನೆ ಮಠ ಮಾರಿ ಆಸ್ಪತ್ರೆಗೆ ಬಿಲ್ ಕಟ್ಟಿದ್ರು ಕೂಡ ನಮ್ಮ ಹೆಣನೂ ಮನೆಗೆ ಬರೋದಿಲ್ಲ. ಹಣ ಕೊಡದಿದ್ರೆ ಹೆಣ ವಾಪಸ್ ಕೊಡೋದಿಲ್ಲ. ಅದಕ್ಕೆ ಆಸ್ಪತ್ರೆಗಳಲ್ಲಿ ಔಷಧಿಗಳಲ್ಲಿ ಆರೋಗ್ಯ ಇಲ್ಲ. ನಿಮಗೆ ಆರೋಗ್ಯ ಬೇಕು ಅಂತ ಹೇಳಿದ್ರೆ ಆರೋಗ್ಯದ ಜ್ಞಾನ ಇರಬೇಕು. ಆ ಜ್ಞಾನದ ರೀತಿಯಲ್ಲಿ ನಿಮ್ಮ ಬದುಕನ್ನು ನೀವು ಕಟ್ಕೊಳ್ಬೇಕು. ಯಾಕಂದರೆ ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಗೊತ್ತಿದ್ದು ತಪ್ಪು ಮಾಡ್ತಿರ್ತಾರೆ. ಗೊತ್ತಿದ್ದ ಮೇಲೆ ತಪ್ಪು ಮಾಡಬಾರ್ದು. ಜ್ಞಾನಶಕ್ತಿ, ಆ ಜ್ಞಾನಶಕ್ತಿಯನ್ನು ನಮ್ಮ ಜೀವನದಲ್ಲಿ ನಡವಳಿಕೆ ಮೂಲಕ ತೋರಿಸ್ಲಿಕ್ಕೆ ಇಚ್ಛಾಶಕ್ತಿ, ಆ ಇಚ್ಛಾಶಕ್ತಿಯನ್ನು ಮುಂದೆ ಒರೆಸ್ಲಿಕ್ಕೆ ಕ್ರಿಯಾಶಕ್ತಿ. ಒಂದಿಲ್ಲ ಅಂದ್ರೂ ನಡೆಯೋದಿಲ್ಲ ಅಲ್ಲಿ. ಜ್ಞಾನನೂ ಇರಬೇಕು, ಇಚ್ಛೆನೂ ಇರಬೇಕು, ಕ್ರಿಯೆನೂ ಇರಬೇಕು. ಜ್ಞಾನ ಇದ್ದಂಗೆ ಇಚ್ಛೆ ಇರಬೇಕು, ಇಚ್ಛೆ ಇದ್ದಂಗೆ ಕ್ರಿಯೆ ಇರಬೇಕು. ಈ ಮೂರು ಇದ್ದರೆ ಮಾತ್ರ ನಾವು ಚೆನ್ನಾಗಿ ಬದುಕಲಿಕ್ಕಾಗತ್ತೆ, ಇಲ್ಲಾಂದ್ರೆ ಸಾಧ್ಯನೇ ಇಲ್ಲ. ಅದಕ್ಕೆ ಈ ಮಾಹಿತಿಯನ್ನು ಮನೆ ಮನೆಗಳಿಗೆ ತಲುಪಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನೀವು ಮಾಡಬೇಕು. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ ನಿಮ್ಮ ಭವಿಷ್ಯಕ್ಕೂ ಸಮಾಜದ ಭವಿಷ್ಯಕ್ಕೂ ಒಂದು ಒಳ್ಳೆಯ ಕೊಡುಗೆ. ಇದನ್ನೆಲ್ಲರಿಗೂ ಶೇರ್ ಮಾಡೋದ್ರ ಜೊತೆಗೆ ಈ ವಿಚಾರಗಳನ್ನು ಎಲ್ಲ ಕಡೆ ಪ್ರಸಾರ ಮಾಡೋದ್ರ ಜೊತೆಗೆ ಮತ್ತೆ ಒಂದು ಆಧ್ಯಾತ್ಮಿಕ ಆರೋಗ್ಯಕರವಾಗಿರ್ತಕ್ಕಂಥ ಸಮಾಜ ನಿರ್ಮಾಣ ಮಾಡಲಿಕ್ಕೆ ತಮ್ಮ ಸಹಕಾರದ ಅಗತ್ಯತೆ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ತಾವೇನಾದರೂ ತಮ್ಮ ಊರಲ್ಲಿ ಯೋಗದ, ಆರೋಗ್ಯದ, ಆಧ್ಯಾತ್ಮದ ಶಿಬಿರವನ್ನು ನಡೆಸಬೇಕು ಅಂತ ಇಚ್ಛೆ ಪಟ್ಟರೆ ನಮ್ಮ ತಮ್ಮ ಊರಿನಲ್ಲಿ ಬಂದು ನಾವು ಐದು ದಿನದ ವಿಶೇಷ ತರಬೇತಿ ಶಿಬಿರಗಳನ್ನು ನಡೆಸ್ತೇವೆ. ಅಥವಾ ನಮ್ಮ ಆಶ್ರಮದಲ್ಲೂ ಕೂಡ ತರಬೇತಿ ಇರ್ತವೆ, ಅಲ್ಲೂ ಕೂಡ ತಾವು ತರಬೇತಿಯ ಮೂಲಕ ತಮ್ಮ ಜೀವನವನ್ನು ಯೋಗಮಯವನ್ನಾಗಿ ಮಾಡ್ಕೊಳ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.